ಅದೆಷ್ಟೋ ಮಂದಿಗೆ ನೀರಿನ ಮಹತ್ವವೇ ಗೊತ್ತಿಲ್ಲ. ಆದ್ರೆ ಆ ನೀರಿಗಾಗಿ ಭಗೀರಥ ಪ್ರಯತ್ನ ಮಾಡಿದವರಿಗೆ ಮಾತ್ರ ಪ್ರತಿ ಹನಿ ನೀರಿನ ಬೆಲೆ ಗೊತ್ತಿರುತ್ತೆ. ಅದೇ ರೀತಿ ಮಂಗಳೂರಿನಲ್ಲಿ ವ್ಯಕ್ತಿಯೊಬ್ಬರು ಗುಡ್ಡದಲ್ಲಿ 7 ಅಡ್ಡ ಸುರಂಗ ಕೊರೆದು ಜಲವನ್ನ ಹರಿಸಿದ್ದಾರೆ.
ನೀರಿಗಾಗಿ ಗುಡ್ಡದಲ್ಲಿ 7 ಅಡ್ಡ ಸುರಂಗ. ಬಂಟ್ವಾಳದಲ್ಲೊಬ್ಬ ಆಧುನಿಕ ಭಗೀರಥ. ಇವರ ಹೆಸರು ಮಹಾಲಿಂಗ ನಾಯ್ಕ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅಡ್ಯನಡ್ಕ ಸಮೀಪದ ಅಮೈ ನಿವಾಸಿ ಮಹಾಲಿಂಗ ನಾಯ್ಕ ಜೀವಜಲಕ್ಕಾಗಿ ಪಟ್ಟ ಶ್ರಮದಿಂದ ಅವರನ್ನ ಆಧುನಿಕ ಭಗೀರಥ ಅಂತಾನೆ ಕರೀತಾರೆ. ಇವರು ಏಕಾಂಗಿಯಾಗಿಯೇ ಅಪಾಯಕಾರಿಯಾದ ಕೆಲಸದ ಮೂಲಕ ಬೋಳು ಗುಡ್ಡೆಯನ್ನ ನಂದನವನ ಮಾಡಿದ್ದಾರೆ. ಗುಡ್ಡದಲ್ಲಿ 7 ಸುರಂಗಗಳನ್ನು ಕೊರೆದು ವಿದ್ಯುತ್ ರಹಿತವಾಗಿ ಗ್ರಾವಿಟ್ ನೆರವಿನಿಂದ ತುಂತುರು ಹನಿ ನೀರಾವರಿ ವ್ಯವಸ್ಥೆಯನ್ನ ಕಲ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಎರಡರಲ್ಲಿ ನೀರು ಸಿಕ್ಕಿದೆ, ಮತ್ತೆಲ್ಲ ಫೈಲ್. ಮೊದಲದು ಒಂದು 30 ಮೀಟ್ರದ್ದು, ಮತ್ತೊಂದು 25 ಮೀಟ್ರು, ಮತ್ತೊಂದು 40 ಮೀಟ್ರದ್ದು, ಅದುದೇ ಫೈಲ್ ಆಗಿದೆ. ಮತ್ತೊಂದು 25 ಮೀಟ್ರದ್ದು, ಅದುದೇ ಫೈಲು. 5 ಫೈಲು, ಎರಡರಲ್ಲಿ ನೀರು ಉಂಟು ಈಗ.
ಕುಡಿಯುವ ನೀರಿಗಾಗಿ 3 ಕಿಲೋಮೀಟರ್ ದೂರ ಅಲೆದಾಡಬೇಕಾಗಿದ್ದ ಮಹಾಲಿಂಗ ನಾಯಕರಿಗೆ ಬಾವಿ ತೋಡಿಸಲು ದುಡ್ಡಿರಲಿಲ್ಲ. ಆಗ ಹೊಳೆದಿದ್ದೇ ಸುರಂಗ ಕೊರೆಯುವ ಪ್ಲಾನ್. ಅರ್ಧ ದಿನ ಕೂಲಿ ಕೆಲಸ, ಉಳಿದರ್ಧ ದಿನ ಮತ್ತು ರಾತ್ರಿ ಹೊತ್ತು ಸುರಂಗ ಕೊರೆಯುವ ಮೂಲಕ ಭಗೀರಥ ಪ್ರಯತ್ನ ಮಾಡಿದ್ದಾರೆ. ಮೊದಲು 300 ಮೀಟರ್ ಉದ್ದದ ಸುರಂಗ ಕೊರೆದ್ರೂ ನೀರು ಸಿಗಲಿಲ್ಲ. ಪ್ರಯತ್ನ ಮುಂದುವರಿಸಿ ತೆಂಗಿನ ಎಣ್ಣೆ ದೀಪದ ಬೆಳಕಿನಲ್ಲಿ ಪ್ರತಿ ವರ್ಷ ತಲಾ ಒಂದರಂತೆ 25ರಿಂದ 30 ಮೀಟರ್ ಉದ್ದದ 5 ಸುರಂಗ.
ಭುವಿಗೆ ಎಂದು ಗಂಗೆಯ ತಂದ, ಶರಣು ನಿನಗೆ ಭಗೀರಥ ತಂದೆ.
ಯಾಕಂದರೆ ಗುಡ್ಡದ ಮೇಲೆ ಇವರು ಏಕ ವ್ಯಕ್ತಿ ಸೈನ್ಯ ಅಂತಲೇ ಹೇಳ್ಬೋದು. ಗುಡ್ಡೆಯ ಒಳಗಡೆ ಅವರು 4, 5, 6, 7 ಸುರಂಗಗಳನ್ನು ಕೊರೆದು ಆ ಸುರಂಗಗಳು ಫೈಲಾಗಿ ಕೊನೆಗೆ 7ನೇ ಸುರಂಗದಲ್ಲಿ 62 ಮೀಟ್ರ್ ರಾತ್ರಿ ಹೊತ್ತಿಗೆ ಇವರು ಚಿಮಣಿ ದೀಪವನ್ನು ಇಟ್ಟು ಅವರ ಒಂದು ಮಾಂಟೆಯನ್ನು ಕೊರೆದು ಒಂದು ನೀರು ಮಾಡಿದಂದು ಆಶ್ಚರ್ಯವೆನಿಸಬಹುದು.
ಸುರಂಗದ ನೀರನ್ನ ಸಂಗ್ರಹಿಸುವುದಕ್ಕೆ ಮಣ್ಣಿನ ಟ್ಯಾಂಕ್ ನಿರ್ಮಿಸಿದ್ರು. ನೀರಿನ ಸಂಪನ್ನತೆಯಿಂದಾಗಿ ತೋಟ ಮಾಡುವ ಕನಸು ನನಸಾಯಿತು. ಗುಡ್ಡವನ್ನ ಸಮತಟ್ಟು ಮಾಡಿ ಭತ್ತ, ಅಡಕೆ, ತೆಂಗು, ಬಾಳೆ ಕೃಷಿ ಮಾಡ್ತಿದ್ದಾರೆ. ಒಟ್ನಲ್ಲಿ ಮಹಾಲಿಂಗ ನಾಯಕರ ಈ ಸಾಧನೆ ಅನೇಕರಿಗೆ ಮಾದರಿಯಾಗಿದೆ. ಅಶೋಕ್, ದಿಗ್ವಿಜಯ ನ್ಯೂಸ್, ಮಂಗಳೂರು.